ವಿದ್ಯಾರ್ಥಿಗಳು ಪರೀಕ್ಷೆ ಎಂಬುದನ್ನ ಭೂತಾಕಾರವಾಗಿ ತಲೆಯಲ್ಲಿ ತುಂಬಿಕೊಂಡು ಅಧೀರತೆಗೆ ಒಳಗಾಗದೆ ಭಯ, ಆತಂಕ, ಗೊಂದಲಗಳನ್ನ ಮನಸ್ಸಿನಿಂದ ಹೊರಹಾಕಿ ಆತ್ಮವಿಶ್ವಾಸದಿಂದ ಪರೀಕ್ಷೆಯನ್ನು ಎದುರಿಸಬೇಕೆಂದು ತಹಶೀಲ್ದಾರ್ ಎಂ ಮಮತಾರವರು ಎಸ್ಸೆಸ್ಸೆಲ್ಸಿ ವಿದ್ಯಾರ್ಥಿಗಳಿಗೆ ಧೈರ್ಯ ತುಂಬಿದರು. ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಗೆ ಬರುವ ತಾಲೂಕಿನ ಮದಘಟ್ಟ ಗ್ರಾಮದ ಅಂಬೇಡ್ಕರ್ ವಸತಿ ಶಾಲೆಗೆ ದಿಢೀರ್ ಭೇಟಿ ನೀಡಿದ ಬೇಲೂರು ತಹಶೀಲ್ದಾರ್ ಎಂ ಮಮತಾರವರು ಅಲ್ಲಿನ ಶುಚಿತ್ವ, ಕುಡಿಯುವ ನೀರು, ಅಡುಗೆ ಕೋಣೆ, ವಿದ್ಯಾರ್ಥಿಗಳು ಮಲಗುವ ಕೊಠಡಿ, ಸ್ನಾನದ ಗೃಹ, ಶೌಚಾಲಯವನ್ನ ಪರಿಶೀಲಿಸಿ ಎಸ್ಸೆಸ್ಸೆಲ್ಸಿ ವಿದ್ಯಾರ್ಥಿಗಳೊಂದಿಗೆ ಮಾತನಾಡಿದ ಅವರು, ಸಾಮಾನ್ಯವಾಗಿ ಪರೀಕ್ಷೆ ಎಂದರೆ ಅದರಲ್ಲೂ ವಿಶೇಷವಾಗಿ ಎಸ್ಸೆಸ್ಸೆಲ್ಸಿ ಪರೀಕ್ಷೆ ಎಂದರೆ ಚಳಿ ಜ್ವರ ಬಂದಂತೆ ವಿದ್ಯಾರ್ಥಿಗಳು ಭಯಗೊಳ್ಳುತ್ತಾರೆ. ಇದರಿಂದಾಗಿ ಅವರು ಎಷ್ಟೇ ಬುದ್ಧಿವಂತರಾಗಿದ್ದರೂ, ಎಷ್ಟೇ ಚೆನ್ನಾಗಿ ಓದಿ ಪರೀಕ್ಷೆಗೆ ಸಿದ್ಧಗೊಂಡಿದ್ದರೂ ಮಾನಸಿಕ ಖಿನ್ನತೆಗೊಳಗಾಗಿ ಕಲಿತದ್ದು ಮರೆತು ಹೋಗಿ ಬರೆಯಲಾಗದೆ ಪರೀಕ್ಷೆಯಲ್ಲಿ ವಿಫಲರಾಗುತ್ತಾರೆ. ಆದ್ದರಿಂದ ವಿದ್ಯಾರ್ಥಿಗಳಾಗಿ ಇದುವರೆಗೆ ವರ್ಷವಿಡೀ ಓದಿದ್ದು ಕಲಿತದ್ದು ಸಾರ್ಥಕವಾಗಬೇಕಾದ್ರೆ ಭಯವೆಂಬ ಭೂತವನ್ನ ಮನಸ್ಸಿನಿಂದ ಕಿತ್ತು ಹಾಕಿ ಪರೀಕ್ಷೆಯನ್ನ ಪರೀಕ್ಷೆಯಾಗಿ ನೋಡದೆ ಇದೊಂದು ವಾರ್ಷಿಕ ಹಬ್ಬವೆಂದು ಭಾವಿಸಬೇಕು. ಒಂದು ಚೂರು ಅಳುಕದೆ ಧೈರ್ಯದಿಂದ ಪರೀಕ್ಷೆಯಲ್ಲಿ ಬರೆದ್ರೆ ಖಂಡಿತ ಎಲ್ಲರೂ ಯಶಸ್ವಿಯಾಗುತ್ತೀರಿ ಎಂದು ಕಿವಿ ಮಾತು ತಿಳಿಸಿದರು. ಹಾಸ್ಟೆಲ್ಗೆ ಭೇಟಿ ನೀಡಿದ ತಹಶೀಲ್ದಾರ್ ಎಂ ಮಮತಾರವರು ವಿದ್ಯಾರ್ಥಿಗಳನ್ನ ಪರಿಚಯಿಸಿಕೊಂಡರು. ವಿದ್ಯಾಭ್ಯಾಸದ ಬಗ್ಗೆ ವಿಚಾರ ಮಾಡಿದರು. ಪಠ್ಯ ಸಂಬಂಧ ಹಲವು ಪ್ರಶ್ನೆಗಳನ್ನ ಕೇಳಿದ್ರು. ಬಳಿಕ ಹಲವು ವಿಷಯಕ್ಕೆ ಸಂಬಂಧಿಸಿದಂತೆ ಬೋಧನೆ ಮಾಡಿದರು. ಈ ಸಂದರ್ಭದಲ್ಲಿ ರೆವೆನ್ಯೂ ಇನ್ಸ್ಪೆಕ್ಟರ್ ಪ್ರಕಾಶ್, ವಸತಿ ಶಾಲೆಯ ಶಿಕ್ಷಕರು, ಸಿಬ್ಬಂದಿಗಳಾದ ಸಂತೋಷ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ನಾನು ಬರಿತೀನಿ, ಓದ್ತೀನಿ, ನೆನಪು ಮಾಡ್ಕೋತೀನಿ ಅನ್ನೋ ಕಾನ್ಫಿಡೆನ್ಸ್ ಇರಬೇಕು ನಿಮಗೆ, ನಿಮ್ಮ ಮೇಲೆ, ಆಯಿತಾ? ಮೇಡಮ್ ಏನಾದರೂ ಕೇಳಿ, ಗೊತ್ತಿದ್ರೆ ಹೇಳ್ತೀವಿ, ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಅಂತ ಹೇಳ್ತೀವಿ ಅಷ್ಟೇ ಅಲ್ವಾ? ಕ್ಲಾಸ್ಗಳಲ್ಲೂ ಅಷ್ಟೇ, ಫಸ್ಟ್ ಎದ್ದು ನಿಂತ್ಕೋಬೇಕು. ಟೀಚರ್ ಹೇಳಿದ ತಕ್ಷಣ ನಾವೆಲ್ಲ ಕಾಂಪಿಟೇಷನ್ ಮಾಡ್ತೀವಿ, ಫಸ್ಟ್ ಯಾರು ಎದ್ದು ನಿಂತ್ಕೋತಾರೆ, ಫಸ್ಟ್ ಯಾರು ಕೈ ಹ್ಯಾಂಡ್ ರೈಸ್ ಮಾಡ್ತಾರೆ ಅಂತ. ಉತ್ತರ ಗೊತ್ತಿಲ್ಲ ಅಂತ ಆಮೇಲೆ ಏನು ಗೊತ್ತಿರುತ್ತೆ ಅದು ಹೇಳ್ತಾ ಇರ್ತೀವಿ. ಹೆದರ್ಕೋಬಾರ್ದು ಯಾವಾಗ ಅದು, ಎಸ್ಪೆಷಲಿ ಹೆಣ್ಮಕ್ಳು ಹೆದರ್ಕೋಬಾರ್ದು. ಹೆದರ್ಕೋತೀರಾ? ನೋಡಿದ್ರೆ ಜೋರಿದ್ದಾರೆ ಅಂತ ಅನ್ಸುತ್ತೆ, ಆದರೆ ನನ್ನ ಮುಂದೆ ಸೈಲೆಂಟ್ ಆಗಿರ್ತೀವಿ, ಹೌದಾ? ಓವೆಲ್ಸ್ ಬಗ್ಗೆ ಯಾರು ಹೇಳ್ತೀರಾ? ಓವೆಲ್ಸ್ ಅಂದರೆ ಏನು? ಯಾವುದನ್ನ ಓವೆಲ್ಸ್ ಅಂತ ಕರಿತೀವಿ? ಒಬ್ಬೊಬ್ರು ಹೇಳ್ಬೇಕು. ಉತ್ತರಗಳು ಹೇಳ್ಬೇಕಾದ್ರೆ ಯಾವಾಗ್ಲೂ ಗುಂಪಲ್ಲಿ ಹೇಳ್ಬಾರ್ದು. ಯಾರಾದ್ರೂ ಹೇಳಿ, ಎದ್ದು ನಿಂತ್ಕೊಂಡು ಹೇಳಿ. ಯಾರಾದ್ರೂ ಕುತ್ಕೊಂಡು ಎಲ್ಲ ಉತ್ತರ ಕೊಡ್ತಾರೆ, ಒಬ್ಬರೇ ಆದ್ರೆ ಉತ್ತರ ಕೊಡೋದಿಲ್ಲ. ಎಷ್ಟಿದೆ ಓವೆಲ್ಸ್ ಅಲ್ಲಿ? ಐದು. ಯಾವ್ದ್ಯಾವ್ದು?